The Daiva never let go of me.
Hombale films ದವ್ರ ಕಾಂತಾರ ಒಂದು ಮೂವಿ ಮೇಕಿಂಗ್ the ಒಂದು ವಿಡಿಯೋ ಬಿಟ್ಟಾರಿ. ಅನ್ನ ಹೋತಂದ್ರ ಅನ್ನ ಹೋತೈತ್ರಿ. ಯಾಕಂದ್ರ ಕಾಂತಾರ 2 ನೋಡಿದ್ವಿ ಲಾಸ್ಟ್ ಟೈಮ್. ಯಾಕಂದ್ರ ನಾವು ಏನ್ ತಗೊಂಡಿದ್ವಿ ಅಂದ್ರೆ ಅದ ಆಕ್ಚುಲಿ ಕಾಂತಾರ 1 ಅಂತ ತಗೊಂಡಿದ್ವಿ. ಲಿಟ್ರಲಿ ಅಲ್ರಿ, ತಲ್ಯಾಗ ತೆಗೆದ್ ಬಿಡ್ರಿ. ಯಾಕಂದ್ರ ಅದ ಕಾಂತಾರ ಪಾರ್ಟ್ 2, ಇದು ಪಾರ್ಟ್ 1. ಯಾಕಂದ್ರೆ ಇದ್ದ ಬೇಕಂತೇನ್ರಿ. ಯಾಕಂದ್ರ ಒಂದ್ ಸಸ್ಪೆನ್ಸ್ ಅವತ್ತಿನ ದಿವಸ ನೋಡ್ರಿ. ಅದೇ ಕಾರಣಕ್ಕೂ ಅವ್ರಿಗೊಂದ್ ಪ್ಯಾನ್ ಇಂಡಿಯಾ ಮಾಡ್ಬೇಕ, ಆದ್ ಮಾಡ್ಬೇಕ, ಏನೇನು ಪ್ಲಾನ್ ಇಲ್ಲಾರ್ದ ಮಾರ್ಕೆಟಾಗ ನುಗ್ಗದವ್ರೆ ನಮ್ಮ ಋಷಭ್ ಶೆಟ್ಟಿ ಅವ್ರ. ಸೊ ಅದ ಇವತ್ತಿನ ದಿವಸ ಯಾ ಲೆವೆಲ್ ಬೇಡಿಕೆ ಹೋತ್ಪ ಅಂದ್ರ ಅದನ್ನ ಬರೀ ಕನ್ನಡದಾಗ ರಿಲೀಸ್ ಮಾಡಿದ್ರ ಆಮೇಲೆ ಇಡೀ ಪ್ಯಾನ್ ಇಂಡಿಯಾ ಹೋತ್ರಿ ಅದ. ಅಂದ್ರ 5 ಭಾಷೆಗಳಕ್ಕಿಂತ ಹೆಚ್ಚಿಗೆ ಅದನ್ನ ಡಿಸ್ಟ್ರಿಬ್ಯೂಷನ್ ಆತ. ನಮ್ಮ ಪೂರ ನಮ್ಮ ಭಾರತ ದೇಶ ಅಲ್ಲ, ಅದು ಹೊರತು ಬೇರೆ ದೇಶಕ್ಕೆ ಹೋಗಿ ಆ ಪಿಕ್ಚರ್ ನಂಬರ್ 1 ನ್ಯಾಗ ಬಂತ್ ನೋಡ್ರಿ. ಸೊ ಅದ ಹೇಳಕ್ ಇಷ್ಟಪಡ್ತೀನಿ. ಅದ್ರಾಗ ಪಾರ್ಟ್ 1ದಾಗ ಅದು ಆಕ್ಚುಲಿ ಪಾರ್ಟ್ 2 ಇತ್ತ, ಅದನ್ನ ನೆಕ್ಸ್ಟ್ ಲೆವೆಲ್ ಪಾರ್ಟ್ 1 ಆಗಿ ಕನ್ವರ್ಟ್ ಮಾಡ್ಕೊಂಡ ಈಗ ಮತ್ತೆ 3 ವರ್ಷಗಳ ಕಾಲ, ಸತತ 3 ವರ್ಷಗಳ ಕಾಲ 250 ದಿನ ಕಂಟಿನ್ಯೂಸ್ ಶೂಟಿಂಗ್ ಮಾಡ್ಕೊಂಡ ಒಂದು ದೊಡ್ಡ ಫಾರೆಸ್ಟ್ನಾಗ ಆ ಲೆವೆಲ್ ಸೆಟ್ ಅಂದ್ರೆ ಹಾಕ್ಯಾರಂದ್ರೆ ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ ಕೇವಲ ಬರೇ ಇದು ಕನ್ನಡದಾಗ ರಿಲೀಸ್ ಆಗ ಆತಿಲ್ರಿ. ಒಂದೇ ಕನ್ನಡ, ಆಮೇಲೆ ಹಿಂದಿ, ಆಮೇಲೆ ಬಂಗಾಲಿದಾಗ ಭಾಷೆದಾಗ ರಿಲೀಸ್ ಆಗೈತಿ, ಆಮೇಲೆ ಹಿಂದಿ, ತಮಿಳ್ ಮತ್ತೆ ತೆಲುಗದಾಗ ರಿಲೀಸ್ ಆಗತೈತಿ. ಸೊ ಈ 6ರಿಂದ 7 ಭಾಷೆದಾಗ ರಿಲೀಸ್ ಆಗತೈತಿ ಪ್ಯಾನ್ ಇಂಡಿಯಾ. ಅಂದ್ರೆ ಇಂಡಿಯಾ ಪ್ಲಸ್ ಹೊರಗಡೆ ದೇಶ ಕೂಡ ಈ ಪಿಕ್ಚರ್ ಒಂದು ರಿಲೀಸ್ನಾಗ ಆಗತೈತಿ. ಇಂಗ್ಲೀಷ್ನಾಗೂ ರಿಲೀಸ್ ಆಗತೈತ್ರಿ. ಯಾಕಂದ್ರೆ ಔಟ್ ಆಫ್ ಕಂಟ್ರಿದಾಗ ಇಲ್ಲ, ಅಲ್ಲಿ ಇಂಗ್ಲೀಷ್ನಾಗ ನೋಡ್ತಾರೆ, ಕೆಲವು ಮಂದಿ ಹಿಂದಿದಾಗ ನೋಡ್ತಾರೆ. ಸೊ ಹಿಂಗಾಗಿ ಅವರಿಗೆ ಬೇಕಾದಂತ ಕರೆಕ್ಟ್ ಆಗಿರೋ ಒಂದು ಸ್ಕ್ರಿಪ್ಟ್ ನ ಬರೆದ ತೆರೆ ಮೇಲೆ ತಂದ ಈ ಲೆವೆಲ್ ಪಾರ್ಟ್ 1 ನ ಕ್ಯೂರಿಯಾಸಿಟಿ ಬಂತಂದ್ರೆ ಅದು ಬೇಕಂತಂದ್ರೆ, ಯಾಕಂದ್ರೆ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ನೋಡ್ರಿ. ಯಾಕಂದ್ರೆ ಸೊ ಇನ್ನೊಂದೇನಪ್ಪಾ ಅಂದ್ರೆ ಎಲ್ಲಾ ಫಿಲ್ಮ್ಗಳು ನಾವು ವೇಟ್ ಮಾಡ್ತಿದ್ವಿ. ಅಂದ್ರೆ ಬೇರೆ ಫಿಲ್ಮ್ ಒಂದು ಬೇರೆ ಭಾಷೆಯ ಒಂದು ಫಿಲ್ಮ್ ನ ನೋಡಾಕ ನಾವು ವೇಟ್ ಮಾಡ್ತಿದ್ವಿ. ಅಂತದ್ರಾಗ ಇವತ್ತಿನ ದಿವಸ ನಮ್ಮ ಒಂದು ಕರ್ನಾಟಕ ಇಂಡಸ್ಟ್ರೀಸ್ ಅಂತೂ ಲಾಸ್ಟ್ ಟೈಮ್ ನೋಡ್ರಿ KGF 1 KGF 2 ಅಂತೂ ಅನ್ನ ಓದ್ತಂದ್ರ ಅನ್ನ ಓದ್ತಿದ್ದು. ಹಂಗ ಕಾಂತಾರ 1 ಕಾಂತಾರ 2 ಆಗ ಬೇಕಂತೇನೆ. ಯಾಕಂದ್ರೆ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರೀಸ್ ಇವತ್ತಿನ ದಿವಸ ಸೌತ್ ಇಂಡಸ್ಟ್ರೀಸ್ ಏನ್ ವ್ಯಾಲ್ಯೂ ಕೊಡತ್ತಾರಲ್ಲ ಅದ್ರದ್ದು 10 ಪಟ್ಟು ಜಾಸ್ತಿ ಆಗೈತಿ. ಅದಕ್ಕೆ ಪ್ಯಾನ್ ಇಂಡಿಯಾ ಮಾಡ್ಕೊಂತ ಹೊಂಟಾರೆ. ಅದಕ್ಕೆ ಹೇಳ್ತೀನಿ, ಋಷಭ್ ಶೆಟ್ಟಿ ಅಂದ್ರು ಅನ್ನ ಓದ್ತಂದ್ರ ಅನ್ನ ಓದ್ತಂದ್ರ ಸ್ಕ್ರಿಪ್ಟ್ ಮಾಡಿ ಅದನ್ನ ಒಂದು ದೊಡ್ಡದ ಸ್ಕ್ರೀನ್, ಬರೀ ಇದು ನೋಡ್ರಿ, ಬರೀ ಒಂದು ಪಿಕ್ಚರ್ ಅಲ್ಲ. ಯಾಕಂದ್ರೆ ನಮ್ಮ ಒಂದು ಸಂಸ್ಕೃತಿನ ಇದನ್ನ ತೋರ್ಸ್ಕೊಡುವಂತ ಒಂದು ವಿಧಾನ ರೀ ಇದು. ಬರೀ ಪಿಕ್ಚರ್ ಅಂದ್ಕೊಳ್ಳಿ, ಬರೀ ಒಂದು ಏನೋ ಸ್ಟೋರಿ ಹಾಕಿದ್ರೆ, ಒಂದು ಫೈಟಿಂಗ್ ಹಾಕಿದ್ರೆ ಅಲ್ಲ, ನಮ್ಮ ಒಂದು ಸಂಸ್ಕೃತಿ ಅಂದ್ರೆ ನಮ್ಮ ಸೌತ್ ಇಂಡಿಯಾದ ಏನ್ ಸಂಸ್ಕೃತಿ ಐತಲ್ಲ ಅದನ್ನ ಇಡೀ ದೇಶದಿಂದ ಹೊರಗಡೆ ಇದ್ದವ್ರಿಗೆ ನಮ್ಮ ಸೌತ್ ನಮ್ಮ ಒಂದು ಸಂಸ್ಕೃತಿಯ ಬಗ್ಗೆ ತಿಳಿಸ್ಕೊಡಕತ್ತಾರ ನಮ್ಮ ಋಷಭ್ ಶೆಟ್ಟಿ ಅವ್ರ. ಸೊ ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಕಾಂತಾರ 2 ಅಂತೂ ನಿನ್ನೆ ನೋಡಿದೆ, ನನ್ಗಂತೂ ಹುಚ್ಚ ಆಗ್ಬಿಟ್ಟಾರೆ. ಯಾಕಂದ್ರೆ ಬರೀ ಪಿಕ್ಚರ್ ನೋಡ್ಲಾರ್ದಂಗ ಬರೀ ಅದು ಮೇಕಿಂಗ್ ಎಂತೆಂತ ಸ್ಪಾಟ್ ತಗೊಂಡ್ರಿ, ಪೂರಾ ಫಾರೆಸ್ಟ್ನಾಗ ಆ ಒಂದು ನದಿ ಆಗ್ಲಿ, ಆ ಒಂದು ಫಾರೆಸ್ಟ್ ಆಗ್ಲಿ, ಅನ್ನ ಓದ್ತಂದ್ರ ಅನ್ನ ಓದ್ತೈತಿ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಇಡೀ ರಾಜ್ಯಾದ್ಯಂತ, ಇಡೀ ಭಾರತದಿಂದ ಹೊರಗಡೆ ದೇಶ, ಅಕ್ಟೋಬರ್ 2, 2025ಕ್ಕೆ ರಿಲೀಸ್ ಆಗತೈತಿ. ಫೈನಲಿ ಡೇಟ್ ಅನೌನ್ಸ್ ಮಾಡಿ ಒಮ್ಮೆಗ್ಲೆ ಶಾಕಿಂಗ್ ಕೊಟ್ರು. ಒಮ್ಮೆಗ್ಲೆ ಅವ್ರ ಫಿಲ್ಮ್ ಮೇಕಿಂಗ್ ಒಂದು ವಿಡಿಯೋ ಬಿಟ್ಟು ಎಲ್ಲರಿಗೂ ಹುಚ್ಚರ ಮಾಡ್ಬಿಟ್ರೆ. ಒಂದು ಸೆಕೆಂಡ್ ಎಲ್ಲರಿಗೂ ಹುಚ್ಚರ ಆಗ್ಬಿಟ್ರೆ. ಯಾಕಂದ್ರೆ ಆ ಲೆವೆಲ್ ಎಫರ್ಟ್ ಮಾಡ್ರೆ, 250 ದಿನ ಅವ್ರು ಎಫರ್ಟ್ ಮಾಡಿ ಆ ಒಂದು ಶೂಟಿಂಗ್ನ ಕಂಪ್ಲೀಟ್ ಮಾಡಿ ಫೈನಲಿ ಆ ವಿಡಿಯೋ ಮೇಕಿಂಗ್ನ ಫೈನಲಿ ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡ್ರ ಹೊಂಬಾಳೆ ಫಿಲ್ಮ್ಸ್ದಾಗ. ಒಂದ್ಸಲ ಯಾರು ನೋಡಿಲ್ಲ ಡೆಫಿನೆಟ್ಲಿ ಒಂದ್ಸಲ ನೋಡ್ರಿ. ಯಾಕಂದ್ರೆ ಬೇಕಂತೀನಿ ನಮ್ಮ ಕರ್ನಾಟಕ ಫಿಲ್ಮ್ ದಿವಸ ಇವತ್ತಿನ ದಿವಸ ನೆಕ್ಸ್ಟ್ ಲೆವೆಲ್ ಟ್ರೆಂಡ್ನಾಗ ಹೊಂಟೈತಿ. ಆಕ್ಚುಲಿ ಅದ ಸೌತ್ನಾಗ ಅನ್ಕೊಂಡ್ರೆ ಬರೀ ಕೆಲವು ಮಂದಿ ಮೊನ್ನೆ ನಾನು ರಿವ್ಯೂ ನೋಡತ್ತಿದ್ರೆ, ಒಂದು ವಿಡಿಯೋ ನೋಡತ್ತಿದ್ದೆ, ಒಂದು ಸೌತ್ನಾಗ ಬರೀ ಡಮ್ಮಿ ಫೈಟಿಂಗ್ ಸೀನ್ ತಗೋತಾರ, ಅವು ತಗೋತಾರೆ. ದೋಸ್ತ ನೋಡ, ಈ ಸಲ ಕಾಂತಾರ ಫಿಲ್ಮ್ನು ನೋಡ, ಹಂಗ KGF 3ನು ನೋಡ. ಯಾಕಂದ್ರೆ ನಮ್ಮ ಮಂದಿ ನೆಕ್ಸ್ಟ್ ಲೆವೆಲ್ ತಲೆ ಹಾಕತ್ತಾರ. ಯಾಕಂದ್ರೆ ನಮ್ಮ ಕಡೆ ಒಂದ್ ಅಲ್ಲಿ ಹಾಪಾತಂದ್ರೆ ಯಾರು ಮುಲ್ಲಾ ಜಿಲ್ಲಾರ್ದಂಗೆ ನಾವು ಅದ್ರ ಬಗ್ಗೆ ಕೆಲಸ ಮಾಡ್ತೀವ್ರಿ. ಅದು ಬೇಕಂತ ನಾನು ಅದಕ್ಕೆ ಹೇಳ್ತೀನಿ. ನಾನು ಅಷ್ಟು ಮಂದಿಗೆ ಕಾಂತಾರ ಪಾರ್ಟ್ 1 ಯಾರು ವೇಟ್ ಮಾಡತ್ರಿ, ಬರೀ ನಾವು ಅಷ್ಟೇ ಅಲ್ಲ, ಈ ಸಲ ಔಟ್ ಆಫ್ ಕಂಟ್ರಿ ಮತ್ತೆ ಬೇರೆ ರಾಜ್ಯಗಳ ಸಾತ ವೇಟ್ ಮಾಡತ್ತವ ಈ ಒಂದು ಫಿಲ್ಮ್ ಸಂಬಂಧ. ಯಾಕಂದ್ರೆ ಇಷ್ಟು ಕ್ಯೂರಿಯಾಸಿಟಿ ಇರೋ ಫಿಲ್ಮ್ನ ಲಿಟ್ರಲಿ ಹೇಳ್ತೀನಿ, ಆಲ್ರೆಡಿ ಯೂಟ್ಯೂಬ್ನಾಗ ಬರೀ ಮೇಕಿಂಗ್ ವಿಡಿಯೋನ ಮಿಲಿಯನ್ ಗಟ್ಲೆ ಹೊಂಟೈತ್ರಿ ಅಂತ ವ್ಯೂಸ್ನಾಗ. ಸೊ ಇನ್ನು ಪಿಕ್ಚರ್ ಬಂದ್ರೆ ಯಾವ ಲೆವೆಲ್ ಕಲೆಕ್ಷನ್ ಆಗ್ಬೋದು ಅಂತ ನನಗಂತೂ ಅದೊಂದು ಮೈಂಡ್ ಬ್ಲೋಯಿಂಗ್. ಯಾಕಂದ್ರೆ 2000 ಅಂದ್ರೆ 3000 ಕೋಟಿ ಕಲೆಕ್ಷನ್ ಆಗೋ ಚಾನ್ಸಸ್ ಇರ್ತೈತ್ರಿ. ಯಾಕಂದ್ರೆ ಪಾರ್ಟ್ 2 ನೋಡಿದಾಗ ಮಂದಿ ಅಂತೂ ಘೂಮ್ ಅಂದ್ಬಿಟ್ಟಿದೆ. ಯಾಕಂದ್ರೆ ಈ ಲೆವೆಲ್, ಆ ಲೆವೆಲ್ ಅಂದ್ರೆ ಆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಲಾಸ್ಟಿಗೆ ಒಂದು ಫೈಟಿಂಗ್ ಸೀನ್ ಅಂತೂ ಅನ್ನ ಹೋಗ್ತಿತ್ತು. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಕಾಂತಾರ ಪಾರ್ಟ್ 1 ಫೈನಲಿ 2025 ಅಕ್ಟೋಬರ್ 2ಕ್ಕೆ ಇಡೀ ರಾಜ್ಯಾದ್ಯಂತಲ್ಲ, ಇಡೀ ಪ್ಯಾನ್ ಇಂಡಿಯಾ, ಭಾರತದ ಬಿಟ್ಟು ಬೇರೆ ದೇಶಗಳಲ್ಲೂ ರಿಲೀಸ್ ಆಗತೈತಿ. ಸೊ ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಅಷ್ಟು ಮಂದಿಗೂ ಕಾಂತಾರ 1 ಯಾರ್ಯಾರು ವೇಟ್ ಮಾಡತ್ತೀರಿ ಅವ್ರ ಕಮೆಂಟ್ ಮಾಡ್ರಿ. ಹಂಗ ನೆಕ್ಸ್ಟ್ ವಿಡಿಯೋ ತಗೊಂಡ್ಬರ್ತೀನಿ. ಸೊ ಅಲ್ಲಿ ಮಾಡ ನೋಡಿದ್ರೆ Sisawemaster Uttara Karnataka channel. So ಬೇಕು.